ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ಈ ದಿನದ ವಿಡಿಯೋ ಪ್ರಾರಂಭ ಮಾಡುವುದಕ್ಕಿಂತ ಮೊದಲು ಸರ್ವಜ್ಞನ ಜ್ಞಾನಸುಧ ವಚನವನ್ನು ಇಲ್ಲಿ ಮೊದಲಿಗೆ ಓದಿ ನಂತರ ನನ್ನ ವಿಡಿಯೋನ ಪ್ರಾರಂಭ ಮಾಡ್ತೀನಿ. ಸರ್ವಜ್ಞನ ವಚನ ಈ ರೀತಿ ಇದೆ ಇವತ್ತಿಂದು. ಉಳ್ಳವನು ನುಡಿದರೆ ಬೆಳ್ಳಿ ತೆಂದೆನ್ನುವರು, ಇಲ್ಲದ ಬಡವ ನುಡಿದರೆ ಬಾಯೊಳಗೆ ಹಳ್ಳು ಕಡಿದಂತೆ ಸರ್ವಜ್ಞ ಅಂತ ಜನ ಹೇಳ್ತಾರೆ. ಇದರ ಅರ್ಥ ಏನಪ್ಪ ಅಂದರೆ, ಹಣ ಇರುವವನು ಮಾತನಾಡಿದರೆ ಅದನ್ನು ಮೆಚ್ಚಿಕೊಳ್ಳುತ್ತಾರೆ ಈ ಲೋಕ. ಈ ಲೋಕ ಹಣ ಇರುವವನು ಏನು ಮಾತಾಡಿದ್ರೂ ಮೆಚ್ಕೊಳ್ತಾರೆ. ಅದನ್ನು ಹಿಂಬಾಲಿಸುವುದು ಉತ್ತಮವೆಂದು ಸಹ ಬಯಸುತ್ತಾರೆ. ಅವನೇನು ಹೇಳ್ತಾನೆ ಅದನ್ನೇ ಹಿಂಬಾಲಿಸ್ಕೊಂಡು ಹೋಗೋದಕ್ಕೂ ಬಯಸ್ತಾರೆ ಈ ಲೋಕ. ಆದರೆ ಬಡವನಾದವನು ಎಷ್ಟೇ ಅರ್ಥಭರಿತ ಮಾತನಾಡಿದರೂ, ಎಷ್ಟೇ ಸತ್ಯವನ್ನು ಹೇಳಿದರೂ ಅವನನ್ನು ಕೀಳಾಗಿ ನೋಡುತ್ತದೆ ಈ ಲೋಕ. ಇದು ಹಣದ ಮಹಿಮೆಯೋ ಅಥವಾ ಜನರ ಮೂರ್ಖತನವೋ ತಿಳಿಯದು ಅಂತ ಸರ್ವಜ್ಞ ತನ್ನ ಒಂದು ವಚನದಲ್ಲಿ ಹೇಳ್ತಾ ಇದ್ದಾನೆ. ಹಣವಂತರಿರೋವರೆಗೂ ಹಣವಂತರು ಮಾತಾಡಿದಾಗ ಅದನ್ನು ಮೆಚ್ಕೊಳ್ತಾರೆ ಮತ್ತು ಅದನ್ನು ಹಿಂಬಾಲಿಸೋಕ್ಕೂ ಉತ್ತಮ, ಚೆನ್ನಾಗಿದೆ, ಇದನ್ನೇ ಹಿಂಬಾಲಿಸೋಣ ಅಂತ ಬಯಸ್ತಾರೆ ಈ ಲೋಕದಲ್ಲಿ. ಆದರೆ ಬಡವ ಅದನ್ನೇ ಅರ್ಥಭರಿತವಾಗಿ ಒಳ್ಳೆಯದನ್ನೇ ಸತ್ಯವನ್ನೇ ಹೇಳಿದ್ರೂ ಅವನನ್ನು ಕೀಳಾಗಿ ನೋಡುತ್ತೆ ಈ ಲೋಕ. ಇದು ಹಣದ ಮಹಿಮೆಯೋ ಅಥವಾ ಮೂರ್ಖತನವೋ ಏನೋ ಏನೋ ಗೊತ್ತಾಗಲ್ಲಪ್ಪ ಅಂತ ಸರ್ವಜ್ಞ ತನ್ನ ವಚನದಲ್ಲಿ ಹೇಳ್ತಾ ಇದ್ದಾನೆ ವಿವರಿಸಿ. ಈ ದಿನದ ಈ ಒಂದು ವಚನದ ಸರ್ವಜ್ಞನ ವಚನದೊಂದಿಗೆ ಇಲ್ಲಿಗೆ ಪ್ರಾರಂಭ ಮಾಡೋಣ. ಇಲ್ಲಿ ಒಂದು ಪ್ರಶ್ನೆ ಇದೆ. ಆ ಪ್ರಶ್ನೆ ಅಂದರೆ ಬಿಟ್ಟಿರುವ ಜಾಗ ಅದು ಆಗ್ಬೋದು, ಇಲ್ಲಿ ಪ್ರಶ್ನೆನೂ ಆಗ್ಬೋದು. ಈ ಪ್ರಶ್ನೆಯಲ್ಲಿ ಉತ್ತರವನ್ನು ಕೊಟ್ಟು ನಂತರ ಅದರಲ್ಲಿ ಬರುವಂತಹ ಏನೇ ಆಗಲಿ ಅದರ ಒಂದು ಪುಟ್ಟದಾಗಿ ಒಂದೆರಡು ಸಾಲು ವಿವರಣೆಯನ್ನು ಇಲ್ಲಿ ಕೊಡ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಕುಸುಮ ಬಾಲೆ ಈ ಕಾದಂಬರಿ ಕರ್ತರು ಯಾರು? ಕಾದಂಬರಿಯ ಕರ್ತರು ಯಾರು ಅಂದರೆ ದೇವನೂರು ಮಹಾದೇವ ಅಂತ. ಈ ಕರ್ತರು ಇದಕ್ಕೆ ಬರೆದಿರೋ ಈ ಬರಹವನ್ನು ಕಾದಂಬರಿಯನ್ನು ಬರೆದವರು ದೇವನೂರು ಮಹಾದೇವಪ್ಪ ಅಂತ. ಈ ಕವಿಯ ಪರಿಚಯ ಈ ರೀತಿ ಇದೆ. 1948ರಲ್ಲಿ ಹುಟ್ಟಿದ್ದ ಮಹಾದೇವ ಅವರು ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೇವನೂರಿನವರು. ಇವರ ಪ್ರಸಿದ್ಧ ಕೃತಿಗಳು ಈ ರೀತಿ ಇದೆ. ಒಡಲಾಳ ಕುಸುಮಬಾಲೆ ಅಂತ. ಈ ಒಡಲಾಳ ಎಂಬ ಕೃತಿಗೆ ಕಲ್ಕತ್ತಾದ ಭಾರತೀಯ ಭಾಷೆಯ ಪರಿಷತ್ 1984ರಲ್ಲಿ ಉತ್ತಮ ಸೃಜನಶೀಲ ಕೃತಿ ಎಂದು ಗೌರವಿಸಲಾಗಿದೆ ಮತ್ತು ಇವರ ಕುಸುಮಬಾಲೆ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಇದು ಒಂದೆರಡು ಸಾಲಲ್ಲಿ ನಿಮಗೆ ಇದರ ಒಂದು ಪುಟ್ಟದಾದ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನಿಮಗೆ ಬೇಕಾದಾಗ ಯಾವತ್ತಾದರೂ ಇದು ಉಪಯೋಗಕ್ಕೆ ಬಂದಾಗ ನೆನಪಿಟ್ಕೊಂಡು ಬಳಸ್ಕೊಳ್ಳಿ. ಎರಡನೇ ಪ್ರಶ್ನೆ ಈ ರೀತಿ ಇದೆ. ಕನ್ನಡದ ಮೊದಲ ಗದ್ಯ ಕೃತಿ ಯಾವುದು ಡ್ಯಾಶ್ ಅಂತ ಇದೆ. ಅದು ವಡ್ಡರಾಧನೆ. ಯಾವುದು ಕೃತಿ? ಆ ಒಂದು ಕನ್ನಡದ ಮೊದಲನೇ ಗದ್ಯ ಕೃತಿ ವಡ್ಡರಾಧನೆ. ಈ ವಡ್ಡರಾಧನೆ 1920ರಲ್ಲಿ ಶಿವಕೋಟ್ಯಾಚಾರ್ಯ ಬರೆದಿರುವುದೆಂಬುದು ನೆಂಬಲಾಗದಿರುವುದು. ವಡ್ಡರಾಧನೆ ಜೈನ ಧಾರ್ಮಿಕ ಕೃತಿಗಳು. ಇದನ್ನು ನೋಂಪಿ ಅಂತಲೂ ಹೇಳ್ತಾರೆ. ಆಯಿತಾ? ನೆಕ್ಸ್ಟು ಇದಾದಮೇಲೆ ಮೂರನೇದು ಈ ರೀತಿ ಇದೆ. ಮೂರನೇ ಪ್ರಶ್ನೆ, ಭೂಜಾತೆ ಯಾರೆಂದು ಇಲ್ಲಿ ಪ್ರಶ್ನೆ ಇದೆ. ಯಾರು ಭೂಜಾತೆ ಯಾರು ಅಂತ ಇದೆ. ಅದು ಸೀತೆ ಅಂತ. ಯಾಕೆ ಇವ್ರನ್ನ ಭೂಜಾತೆ ಅಂತೀವಿ ಸೀತೆಗೆ ಅಂದರೆ, ಸೀತೆ ಭೂಮಿ ತಾಯಿಯಿಂದ ಹುಟ್ಟಿ ಬಂದ ಒಂದು ಇದು, ಆದ್ದರಿಂದ ಸೀತೆನ ಭೂಜಾತೆ ಅಂತ ಹೇಳ್ತೀವಿ. ಹೃದಯ ಶಾರದೆ, ನಾಲ್ಕನೇ ಪ್ರಶ್ನೆ, ಹೃದಯ ಶಾರದೆ ಇಲ್ಲಿರುವ ಅಲಂಕಾರ ಯಾವುದು ಅಂತ ಇಲ್ಲಿ ಡ್ಯಾಶ್ ಅಂತ ಹಾಕಿದ್ದಾರೆ. ಅಲಂಕಾರ, ಹೃದಯ ಶಾರದೆ ಇಲ್ಲಿರುವ ಅಲಂಕಾರ ಡ್ಯಾಶ್ ಯಾವುದದು? ರೂಪಕ ಅಲಂಕಾರ. ಸಿರಿಸಂಪಿಗೆ ನಾಟಕದ ಕರ್ತೃ ಯಾರು? ಸಿರಿಸಂಪಿಗೆ ನಾಟಕ ಬರೆದವರಲ್ಲ, ಅಕ್ಕರ್ತೃ ಯಾರು ಅಂದರೆ ಚಂದ್ರಶೇಖರ್ ಕಂಬಾರ. ಈ ಕಂಬಾರ, ಚಂದ್ರಶೇಖರ್ ಕಂಬಾರ ಅನ್ನೋ ಕವಿಯ ಪರಿಚಯ ಇಲ್ಲಿ ಪುಟದಾಗಿ ಒಂದೆರಡು ಲೈನಲ್ಲಿ ಬರೆದಿದ್ದೀನಿ. ಚಂದ್ರಶೇಖರ ಕಂಬಾರ ಹೊಸಗನ್ನಡದ ಮಹತ್ವಪೂರ್ಣ ಬರಹಗಾರರಾದ ಇವರು 1937ರಲ್ಲಿ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಘೋಡಗೇರಿಯಲ್ಲಿ ಜನಿಸಿದರು. ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿ, ಬೆಳಗಾವಿ ಲಿಂಗರಾಜು ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ, ಬೆಂಗಳೂರಿನ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ವಿಭಾಗದ ಪ್ರಾಧ್ಯಾಪಕರಾಗಿ, ಅನಂತರ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಪ್ರಥಮ ಉಪಕುಲಪತಿಯಾಗಿ ಇವರೇನು ಮಾಡಿದ್ರು, ಸೇವೆ ಸಲ್ಲಿಸಿದ್ದಾರೆ. ಇವರು ಬರೆದಂತಹ ಕೃತಿಗಳು ಈ ರೀತಿ ಇವೆ. ಕವನ ಸಂಕಲನ ಮುಗಿಲು, ಕವನ ಸಂಕಲನದಲ್ಲಿ ಮುಗಿಲು, ತಕರಾರಿನವರು, ಬೆಳ್ಳಿ ಮೀನು, ಈವರೆಗೆ ಬೆಳಕಿನ ಕೇಳು, ಹಳತಿನ ಕೇಳು, ಸಾರಿ, ಈವರೆಗೆ ಹಳತಿನ ಕೇಳು, ಹಳತಿನ ಕೇಳು ಇನ್ನೊಂದಿದೆ, ಅದರಲ್ಲಿ ಭಾಗ 2, ಸಾವಿರದ ನೆರಳು, ಆಮೇಲೆ ಅಕ್ಕುಕ್ಕ ಹಾಡುಗಳು. ನಾಟಕಗಳು ಯಾವುದಪ್ಪ ಅಂದರೆ ಬೆಂಬೆತ್ತಿ ಕಣ್ಣು, ಮಹಾಮಾಯ, ಋಷ್ಯ ಶಾಂಗ, ಆಮೇಲೆ ಚೌಳೇಶ, ಸಂಜ್ಞಾಭಾಗ್ಯ, ಸಂಜ್ಞಾಬಾಳ್ಯ, ಆರನೇದು ಕಾಡು ಕುದುರೆ, ಏಳನೇದು ಹುಲಿಯ ನೆರಳು, ಆಮೇಲೆ ಎಂಟನೇದು ಕಟ್ಟಿ ಕಥೆ, ಒಂಬತ್ತನೇದು ಜೈನ ಸಿದ್ಧನಾಯಕ, 10ನೇದು ಅಲೀಬಾ. ಇಲ್ಲಿ ಇಲ್ಲಿ ಬರಬೇಕು, ಅಲೀಬಾ ಅದು. ಅಲೀಬಾ, ಆಮೇಲೆ ಜೋಕುಮಾರಸ್ವಾಮಿ, ಸಿರಿಸಂಪಿಗೆ, ಕಾಡು ಕುದುರೆ, ಪುಷ್ಪರಾಣಿ, ತಿರುಕನ ಕನಸು, ಸಾಂಬಶಿವ ಪ್ರಹಸನ, ಬೆಪ್ಪತಕ್ಕಡಿ, ಬೋಳುಶಂಕರ, ಸಾರ್ಶಿ ಸಸಿ. 1991ರಲ್ಲಿ ಸಿರಿಸಂಪಿಗೆ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಧಾರವಾಡದಲ್ಲಿ ಇವರಿಗೆ ಕೊಟ್ಟರು. 84ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷತೆಯನ್ನು ಇವರು ವಹಿಸಿದ್ದಾರೆ. ಇತ್ತೀಚಿನ 2021ರಲ್ಲಿ ಪದ್ಮಭೂಷಣ ಪ್ರಶಸ್ತಿಯು ಲಭಿಸಿದೆ ಇವರಿಗೆ. ಎಂಟನೇದು ಖಗ ಎಂದರೆ ಪಕ್ಷಿ. ಹೆಬ್ಬಂಡೆ ಪದದ ಗುಣವಾಚಕ ಯಾವುದು? ಹಿರಿದು ಅಂತ ಬರುತ್ತೆ. ಕರ್ಬೋಗೆ ಇದರ ಗುಣವಾಚಕ ಕಪ್ಪು. ಕರ್ಬೋಗೆ ಅಂದರೆ ಕರಿಯ ಹೊಗೆ ಅಂತ. ಹೀಗೆ ಕ್ರಿಯಾ 11ನೇ ಪ್ರಶ್ನೆ, ಕ್ರಿಯೆ ಪೂರ್ಣವಾಗಿದೆ ಎಂಬ ಅರ್ಥವನ್ನು ಸೂಚಿಸುವ ಪದ ಕ್ರಿಯಾಪದ. ಅಮೃತ ಈ ಪದದ ತತ್ಸಮ ಅಮೃತ ಅಂತ. ಇಷ್ಟು ಮುಂದಿನ ಒಂದು ವಿಡಿಯೋನಲ್ಲಿ ನಿಮಗೆ ತಂದು ಇನ್ನೊಂದು ವಿಡಿಯೋ ಮಾಡ್ತೀನಿ. ಇವತ್ತಿಗೆ ಇಷ್ಟು ಸಾಕು. ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿ.